ಒಂದು ಹಳ್ಳಿಯಲ್ಲಿ ಮುಕೇಶ್ ಮತ್ತು ಅವನ ಹೆಂಡತಿ ಲೀಲಾ ಎಂಬುವವರು ವಾಸ ಮಾಡುತ್ತಿದ್ದರು. ಅವನಿಗೆ ಯಾವುದೇ ರೀತಿಯ ಕೆಲಸವಿರಲಿಲ್ಲ. ಆದ್ದರಿಂದ ಅವನು ತುಂಬಾ ಬಡವನಾಗಿದ್ದ. ಅದೇ ಹಳ್ಳಿಯಲ್ಲಿ ಅವನ ಮನೆಯ ಪಕ್ಕದಲ್ಲಿ ರೂಪೇಶ್ ಮತ್ತು ಅವರ ಹೆಂಡತಿ ಮಾಲಾ ವಾಸ ಮಾಡುತ್ತಿದ್ದರು. ರೂಪೇಶ್ ಶ್ರೀಮಂತನಾಗಿದ್ದನು. ಅವನಿಗೆ ಹಣದ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಅವನಿಗೆ ಇರುವ ಒಂದು ತೊಂದರೆ ಎಂದರೆ ಪಕ್ಕದ ಮನೆಯ ಮುಕೇಶ್ ಚೆನ್ನಾಗಿದ್ದರೆ ಅದನ್ನು ಅವನಿಂದ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಮನಸ್ಸಿನ ತುಂಬ ಅಸೂಯೆ ತುಂಬಿಕೊಂಡಿದ್ದ. ಈ ಅಸೂಯೆ ಅವನಿಗೆ ಹೇಗೆ ಮುಳುವಾಗುತ್ತದೆ ನೋಡಿ.
ಮುಕೇಶನು ಅವರ ಮನೆಯಲ್ಲಿದ್ದ ಅವನಿಗೆ ಯಾವಾಗಲೂ ಒಂದು ಯೋಚನೆ ಕಾಡುತ್ತಿತ್ತು. ಸ್ವಲ್ಪ ಹಣವಿದ್ದರೆ ಅದರಿಂದ ಒಂದು ಚಿಕ್ಕ ಜಮೀನು ಕೊಂಡುಕೊಂಡು ಬೇಸಾಯ ಮಾಡಬಹುದಿತ್ತು ಎಂದು ಅವನಿಗೆ ಆಸೆಯಿತ್ತು. ಇದಕ್ಕಾಗಿ ಅವನು ಎರಡು ದಿನ ಪೂರ್ತಿ ಕುಳಿತು ದೇವರನ್ನು ಪ್ರಾರ್ಥಿಸಿದ. ಈ ಅವಧಿಯಲ್ಲಿ ಅವನು ಯಾವುದೇ ರೀತಿಯ ಅನ್ನ ಆಹಾರಗಳನ್ನು ತೆಗೆದುಕೊಳ್ಳಲಿಲ್ಲ. ಅವನು ನಿಷ್ಠೆಯಿಂದ ಪ್ರಾರ್ಥನೆ ಮಾಡಿದನು. ಇದರಿಂದ ಸಂಪ್ರೀತನಾದ ದೇವರು ಅವನ ಮುಂದೆ ಪ್ರತ್ಯಕ್ಷನಾದನು. ದೇವರು ಮುಕೇಶನೊಡನೆ ಕೇಳಿತು.
ಮಗು, ನನ್ನನ್ನು ಯಾಕೆ ಕರೆದೆ? ನಿನಗೆ ಏನಾಗಬೇಕು? ನಿನ್ನ ಭಕ್ತಿಗೆ ನಾನು ಸೋತು ಹೋಗಿದ್ದೇನೆ.
ನೀ ಎಂದು ಹೇಳಿತು. ಮುಖೇಶನಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಅವನು ತನ್ನ ಕಣ್ಣುಗಳನ್ನು ಮತ್ತೆ ಮತ್ತೆ ಉಜ್ಜಿಕೊಂಡು ನೋಡಿದ. ಆಮೇಲೆ ಅವನಿಗೆ ಅರಿವಾಯಿತು, ದೇವರು ಇನ್ನೂ ಅವನ ಮುಂದೆ ನಿಂತಿದ್ದ. ಆಗ ಮುಕೇಶನು ಕೇಳಿದ,
ದೇವರೇ, ನಿನ್ನನ್ನು ನೋಡಿದ ನಾನೇ ಧನ್ಯ. ನನಗೆ ನಿನ್ನಿಂದ ಒಂದು ಸಹಾಯ ಆಗಬೇಕು. ಅದು ಏನೆಂದರೆ, ನಾನು ಒಬ್ಬ ಬಡವ. ನಾನು ಒಂದು ಸಣ್ಣ ಜಮೀನನ್ನು ಕೊಂಡುಕೊಂಡು ಅಲ್ಲೇ ವ್ಯವಸಾಯ ಮಾಡಿ ನನ್ನ ಜೀವನವನ್ನು ಕಟ್ಟಿಕೊಳ್ಳುವ ಆಲೋಚನೆ ಮಾಡಿದ್ದೇನೆ. ದಯವಿಟ್ಟು ನನಗೆ ಒಂದು ಸಣ್ಣ ಜಮೀನು ಕೊಳ್ಳುವಷ್ಟು ಸ್ವಲ್ಪ ಹಣ ಕೊಡು. ಅದರಿಂದ ನಾನು ವ್ಯವಸಾಯ ಮಾಡುವೆ.
ಎಂದು ಅವನು ಬೇಡಿಕೊಂಡನು. ಅದಕ್ಕೆ ದೇವರು ಹೇಳಿತು,
ಮಗು, ನಿನ್ನ ಈ ಸಣ್ಣ ಕೋರಿಕೆಯನ್ನು ನಾನು ನೆರವೇರಿಸುತ್ತೇನೆ. ನಿನ್ನ ಮುಂದಿನ ಜೀವನ ಸುಖಕರವಾಗಿರಲಿ. ತಥಾಸ್ತು.
ಎಂದು ದೇವರು ಅವನಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾಯಿತು. ಮರುದಿನ ಬೆಳಗ್ಗೆ ಮುಖೇಶನು ಬೆಳಗ್ಗೆ ಬೇಗ ಎದ್ದನು. ಆಮೇಲೆ ಎದ್ದು ಮುಂದೆ ಹೋಗಬೇಕು ಅನ್ನುವಷ್ಟರಲ್ಲಿ ಅವನ ಹಾಸಿಗೆ ಬದಿಯಲ್ಲಿ ಒಂದು ಚೀಲವನ್ನು ಕಂಡನು. ಅದರ ತುಂಬಾ ಹಣ ಇತ್ತು, ಚಿನ್ನದ ನಾಣ್ಯಗಳಿತ್ತು. ಅದನ್ನು ನೋಡಿ ಅವನಿಗೆ ತುಂಬಾ ಸಂತೋಷವಾಯಿತು.
ದೇವರೇ, ಕೊನೆಗೂ ನನ್ನ ಬೇಡಿಕೆಗೆ ನೀನು ಪ್ರತಿಫಲ ಕೊಟ್ಟಿದೀಯಾ. ನಿನ್ನ ಋಣ ನಾನು ಯಾವತ್ತೂ ಮರೆಯೋದಿಲ್ಲ. ನನ್ನ ಕಷ್ಟಗಳೆಲ್ಲ ಇಂದು ಪರಿಹಾರವಾಯಿತು.
ಎಂದು ಅಂದುಕೊಂಡ. ನಂತರ ಅವನು ಆ ಹಣವನ್ನು ಉಪಯೋಗಿಸಿ ಸ್ವಲ್ಪ ಜಮೀನು ಖರೀದಿ ಮಾಡಿ ಅಲ್ಲಿ ಕೃಷಿ ಮಾಡಲು ಆರಂಭಿಸಿದನು. ನಂತರ ಅವನು ಅದೇ ಜಮೀನಿನಲ್ಲಿ ಕಷ್ಟಪಟ್ಟು ದುಡಿಯುವುದನ್ನು ಕಲಿತನು. ಒಂದು ದಿನ ಮುಕೇಶನ ನೆರೆಮನೆಯವನಾದ ರೂಪೇಶನು ಮುಕೇಶನನ್ನು ಭೇಟಿಯಾಗಲು ಅವನ ಮನೆಗೆ ಬಂದನು.
ರೂಪೇಶ್ ಬಾವಳಗೆ ಏನಿವತ್ತು ನನ್ನನ್ನು ಭೇಟಿಯಾಗಲು ಬಂದ ವಿಷಯ?
ಏನಿಲ್ಲ ಮುಕೇಶ್, ನೀನು ತುಂಬಾ ಬಡವನಾಗಿದ್ದೆ. ನಿನ್ನ ಹತ್ರ ಯಾವುದೇ ಕೆಲಸ ಇರ್ಲಿಲ್ಲ ಅಲ್ವಾ? ಅದು ಹೇಗೆ ನಿನ್ನ ಹತ್ರ ಜಮೀನು ಕೊಳ್ಳುವಷ್ಟು ಹಣ ಬಂತು ಮತ್ತು ನೀನು ಇಷ್ಟೊಂದು ಶ್ರೀಮಂತನಾಗಿದ್ದೀಯಾ? ಇದನ್ನೇ ಕೇಳಲು ಬಂದೆ.
ಏನಿಲ್ಲ ರೂಪೇಶ್, ನಾನು ನನಗೆ ಬಂದ ಬಡತನದಿಂದ ನೊಂದು ದೇವರಲ್ಲಿ ಪ್ರಾರ್ಥನೆ ಮಾಡಲು ಕುಳಿತೆ. ಯಾವುದೇ ಅನ್ನಾಹಾರಗಳನ್ನು ತೆಗೆದುಕೊಳ್ಳದೆ ನಿಷ್ಠೆಯಿಂದ ಪ್ರಾರ್ಥನೆ ಮಾಡಿದೆ. ನನ್ನ ಪ್ರಾರ್ಥನೆಗೆ ಮೆಚ್ಚಿ ದೇವರು ನನ್ನ ಮುಂದೆ ಪ್ರತ್ಯಕ್ಷವಾಗಿ ನಿನಗೆ ಏನು ಬೇಕು ಎಂದು ಕೇಳಿತು. ನಾನು ಅದಕ್ಕೆ ನನಗೆ ಜಮೀನು ಕೊಳ್ಳುವಷ್ಟು ಹಣ ಕೊಡು ಸಾಕು ಎಂದು ಕೇಳಿದೆ. ದೇವರು ನನಗೆ ಅದನ್ನು ರಾತ್ರಿ ಮಲಗಿ ಬೆಳಗ್ಗೆ ಹೇಳುವಷ್ಟರಲ್ಲಿ ಕರುಣಿಸಿತು.
ಮುಕೇಶನು ಬಲು ಅಮಾಯಕನು, ಪ್ರಾಮಾಣಿಕನು. ಆದ್ದರಿಂದ ಯಾವುದನ್ನು ಮರೆಮಾಡದೆ ಎಲ್ಲವನ್ನೂ ರೂಪೇಶನಿಗೆ ಹೇಳಿದನು.
ಹೌದಾ ಮುಕೇಶ್, ನೀನು ಅದೃಷ್ಟವಂತ. ದೇವರನ್ ನೋಡಿದ್ದೀಯಾ, ಜೊತೆಗೆ ವರ ಬೇರೆ ಕೇಳಿದ್ದೀಯಾ.
ಎಂದು ರೂಪೇಶನು ನಗುತ್ತಾ ಹೇಳಿದರು. ಮನಸ್ಸಿನಲ್ಲಿ ತುಂಬಾ ಅಸೂಯೆಪಡುತ್ತಿದ್ದ. ನಂತರ ರೂಪೇಶನು ಅವನ ಮನೆಗೆ ಹೋಗುವಾಗ ಹೀಗೆ ಯೋಚಿಸಿಕೊಂಡು ಹೋದ.
ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸಿ ಮುಕೇಶನಿಗಿಂತ ಹೆಚ್ಚು ಸಂಪತ್ತನ್ನು ಕೇಳಬೇಕು.
ಎಂದು ಯೋಚಿಸಿದ. ಅದೇ ರೀತಿ ಅವನು ಎರಡು ದಿವಸ ಎಡಬಿಡದೆ ದೇವರನ್ನು ಪ್ರಾರ್ಥಿಸಿದ. ದೇವರು ಅವನ ಮುಂದೆಯೂ ಪ್ರತ್ಯಕ್ಷನಾಗಿ ಹೀಗೆ ಕೇಳಿತು.
ಮಗು, ನಿನ್ನಲ್ಲಿ ಈಗ ಎಲ್ಲವೂ ಇದೆ. ಇನ್ನೇನು ಬೇಕು ಆದರೂ ಕೇಳು. ನಿನಗೆ ಏನು ಬೇಕು ಕೊಡುತ್ತೇನೆ.
ದೇವರೇ, ನನಗೆ ಆ ಮುಕೇಶನಿಗೆ ಕೊಟ್ಟಿರೋ ಹಾಗೆ ಹೆಚ್ಚು ಹಣ, ಕಾರು ಎಲ್ಲ ಬೇಕು. ಅದನ್ನು ಕೊಡು.
ಸರಿ ಮಗು, ತಥಾಸ್ತು.
ಎಂದು ಹೇಳಿ ಮಾಯವಾಯಿತು. ರೂಪೇಶನಿಗೆ ಅವನು ಕೇಳಿದ ಹಾಗೆ ದೇವರು ತುಂಬಾ ಹಣ ಮತ್ತು ಕಾರು ಕರುಣಿಸಿತು.
ಮರುದಿನ ಮುಕೇಶನು ಇನ್ನಷ್ಟು ಶ್ರೀಮಂತನಾಗಿರುವುದು ಹಾಗೂ ಅವನ ಬಳಿ ಎರಡು ಕಾರುಗಳು ಇರುವುದನ್ನು ರೂಪೇಶ್ ಗಮನಿಸಿದ. ಇದರಿಂದ ರೂಪೇಶನಿಗೆ ಆಶ್ಚರ್ಯವಾಯಿತು. ಅವನು ಈ ವಿಷಯವನ್ನು ಮುಕೇಶನ ಬಳಿ ಕೇಳಲು ತೀರ್ಮಾನಿಸಿದ.
ಮುಕೇಶ್, ನಿನ್ನ ಬಳಿ ಹೇಗೆ ಎರಡು ಕಾರು ಬಂತು?
ರೂಪೇಶ್, ದೇವರು ನನ್ನ ಮುಂದೆ ಪ್ರತ್ಯಕ್ಷವಾಗಿ ರೂಪೇಶನಿಗೆ ಕೊಡುವುದರ ದುಪ್ಪಟ್ಟು ನಿನಗೆ ಕೊಡುತ್ತೇನೆ ಎಂದು ಹೇಳಿತು.
ಹೌದಾ ಮುಕೇಶ್, ತುಂಬಾ ಒಳ್ಳೆಯದು.
ಮೇಲ್ನೋಟಕ್ಕೆ ಮುಕೇಶ್ ವಿಷಯ ತಿಳಿಸಿದಾಗ ಸಂತೋಷವಾದಂತೆ ರೂಪೇಶ್ ನಟಿಸಿದನು. ಮನಸ್ಸಿನ ತುಂಬ ಹೊಟ್ಟೆಕಿಚ್ಚಿನಿಂದ ಅಲ್ಲಿಂದ ಹೊರಟು ಹೋದ.
ಛೆ, ಈ ದೇವ್ರು ಎಷ್ಟು ಸ್ವಾರ್ಥಿ! ನನಗೆ ಏನು ಕೊಟ್ಟರೂ ಅದರ ದುಪ್ಪಟ್ಟು ಏಕೆ ಈ ಮುಕೇಶ್ಗೆ ಕೊಡಬೇಕು?
ಹೀಗೆ ಅವನು ಹೇಳಿಕೊಂಡು ಅಸೂಯೆಯಿಂದ ಕುದಿಯತೊಡಗಿದನು. ಅವನಿಗೆ ಏನು ಮಾಡಬೇಕೆಂದೇ ತಿಳಿಯಲಿಲ್ಲ. ಅವನು ಮತ್ತೆ ಪ್ರಾರ್ಥನೆ ಮಾಡಿ ಏನು ಕೇಳಿದರೂ ಪಡೆದರು. ಅದರ ದುಪ್ಪಟ್ಟು ಮುಕೇಶನಿಗೆ ಸಿಗುತ್ತಿತ್ತು. ಇದನ್ನು ಅವನು ಅವನ ಹೆಂಡತಿ ಹತ್ತಿರ ಹಂಚಿಕೊಂಡ.
ಮಾಲಾ, ನಾನು ದೇವರಲ್ಲಿ ಒಂದು ದಿನ ಪ್ರಾರ್ಥನೆ ಮಾಡಿ ನನ್ನ ಬೇಡಿಕೆಗಳನ್ನು ಹೇಳಿದೆ. ದೇವರು ಕರುಣಿಸಿತು.
ರೂಪೇಶ್, ತಮಾಷೆ ಮಾಡ್ಬೇಡಿ, ಸುಮ್ನೆ ಕೆಲ್ಸ ನೋಡಿ.
ಇಲ್ಲ ಮಾಲಾ, ದೇವರು ಕರುಣಿಸಿರೋದಕ್ಕೆ ನಂಬಳಿ ಇಷ್ಟೆಲ್ಲ ಅಂತಸ್ತು ಇರುವುದು. ಮೊದ್ಲು ಮುಕೇಶನು ದೇವರ ಬಳಿ ಕೇಳಿದ್ನಂತೆ. ಅವನು ಸಡನ್ನಾಗಿ ಶ್ರೀಮಂತ ಆಗಿದ್ದನ್ನು ನೋಡಿ ನಾನು ಅನುಮಾನಪಟ್ಟು ಅವನತ್ರ ಕೇಳಿದೆ. ಅವನು ಕೂಡ ಪ್ರಾರ್ಥನೆ ಮಾಡಿ ವರ ಕೇಳಿದ್ದಲ್ಲ ಹೇಳಿದ. ನಾನು ಕೂಡ ಅದೇ ರೀತಿ ಮಾಡಿ ಪಡೆದುಕೊಂಡೆ. ಆದ್ರೆ
ಆದ್ರೆ ಆದ್ರೆ ಏನು?
ದೇವರು ಅವನು ಕೇಳಿದಾಗ ಎಲ್ಲವನ್ನೂ ಕೊಟ್ಟಿತು. ನಾನು ಕೇಳಿದಾಗಲೂ ಕೊಟ್ಟಿತು. ನಾನು ವರ ಕೇಳಿದ ನಂತರ ಆ ಮುಕೇಶನ ಮುಂದೆ ಪ್ರತ್ಯಕ್ಷವಾಗಿ ಆ ರೂಪೇಶ್ ಏನು ಕೇಳಿದರೋ ಅದರ ದುಪ್ಪಟ್ಟು ನಾನು ನಿನಗೆ ಕೊಡುತ್ತೇನೆ ಎಂದು ಹೇಳಿದ್ದು. ಅಂದಿನಿಂದ ನನಗೆ ಅವನ ಮೇಲೆ ಹೊಟ್ಟೆಕಿಚ್ಚು ತಡೆಯಲಾಗುತ್ತಿಲ್ಲ. ಅದಕ್ಕೆ ಒಂದು ಉಪಾಯ ಮಾಡಿದ್ದೇನೆ.
ರೂಪೇಶ್, ಇದರಲ್ಲಿ ಹೊಟ್ಟೆ ಕಿಚ್ಚು ಪಡುವಂಥದ್ದೇನಿದೆ? ದೇವರು ಅವನನ್ನು ಚೆನ್ನಾಗಿಡಲಿ. ಅದರಲ್ಲೂ ಅವರು ನಮ್ಮ ಮನೆ ಪಕ್ಕದವರು. ನಾವೇಕೆ ಕೆಟ್ಟದನ್ನು ಬಯಸಬೇಕು? ದೇವರು ನಮಗೂ ಅಷ್ಟು ಇಷ್ಟ ಕೊಟ್ಟು ಚೆನ್ನಾಗಿಟ್ಟಿದ್ದಾನೆ ಅಲ್ವಾ? ನೀನು ಈ ಅಸೂಯೆ ಪಡುವುದನ್ನು ಬಿಟ್ಟು ಬೇರೆ ಕೆಲಸ ನೋಡು.
ನಿನಗರ್ಥ ಆಗಲ್ಲ ಬಿಡು ಮಾಲಾ, ನಾನ್ ಹೋಗಿ ಹೋಗಿ ನಿನ್ನತ್ರ ಹೇಳಿದ್ನಲ್ಲ.
ನಿಮಗೆಷ್ಟು ಹೇಳಿದ್ರೂ ಅರ್ಥ ಆಗಲ್ಲ. ಏನಾದ್ರೂ ಮಾಡ್ಕೊಳ್ಳಿ, ಆದ್ರೆ ಈ ದುರಾಸೆಯಿಂದ ಮತ್ತು ಅಸೂಯೆಯಿಂದ ನೀವೇ ಅನುಭವಿಸ್ತೀರಾ ನೋಡಿ.
ಸರಿ, ಹೋಗು, ಆಯ್ತು.
ಹೀಗೆ ರೂಪೇಶ್ ಮನೆಯಲ್ಲಿ ಕುಳಿತು ಒಂದು ಉಪಾಯ ಮಾಡಿ ದೇವರನ್ನು ಪ್ರಾರ್ಥನೆ ಮಾಡತೊಡಗಿದೆ. ದೇವರು ಅವನ ಮುಂದೆ ಪ್ರತ್ಯಕ್ಷನಾದ.
ದೇವ, ನನಗೆ ನನ್ನ ಆಸ್ತಿ ಒಡವೆ ಇತ್ಯಾದಿಗಳಿಂದ ರೋಸಿ ಹೋಗಿದೆ. ದಯವಿಟ್ಟು ನನ್ನ ಸಂಪತ್ತಿನಲ್ಲಿ ಅರ್ಧಾಂಶವನ್ನು ಮತ್ತು ನನ್ನ ಒಂದು ಕಣ್ಣನ್ನು ವಾಪಸ್ಸು ತೆಗೆದುಕೋ.
ಎಂದು ಕೋರಿದ. ಮುಕೇಶನ ಎಲ್ಲಾ ಸಂಪತ್ತು, ಅವನು ಎರಡು ಕಣ್ಣುಗಳನ್ನು ತೆಗೆಯಬೇಕೆಂಬುದೇ ರೂಪೇಶನ ಉದ್ದೇಶವೆಂದು ದೇವರಿಗೆ ಕೂಡಲೇ ಅರ್ಥವಾಯಿತು. ದೇವರು ರೂಪೇಶನಿಗೆ ಹೀಗೆ ಹೇಳಿತು.
ಮಗು ರೂಪೇಶ್, ನಿನ್ನಲ್ಲಿ ಮುಕೇಶನ ಬಗ್ಗೆ ಅಸೂಯೆ ತುಂಬಿದೆ. ನಿನ್ನ ಬಳಿ ಏನಿದೆಯೋ ಅದರಿಂದ ನಿನಗೆ ತೃಪ್ತಿಯಿಲ್ಲ. ನೀನು ನೆರೆಮನೆಯವರನ್ನು ಮಾತ್ರ ನೋಡಿ ಅವನ ಬಗ್ಗೆ ಅಸೂಯೆ ಮಾಡ್ತಿದ್ದೀಯಾ. ಮುಕೇಶನು ಪ್ರಾಮಾಣಿಕನೆಂದು ನನಗೆ ಗೊತ್ತು. ನಾನು ಅವನಿಗೆ ಶಿಕ್ಷೆ ಕೊಡಲಾರೆ. ಆದರೆ ನೀನು ಬಯಸಿದ್ದನ್ನು ನಾನು ಕೊಡುವೆ. ನಿನ್ನ ಸಂಪತ್ತಿನ ಅರ್ಧಾಂಶವು ನಿನ್ನ ಒಂದು ಕಣ್ಣು ಹೋಗುವುದು. ಆದರೆ ಇದರ ಪರಿಣಾಮ ಮುಕೇಶನ ಮೇಲೆ ಆಗದು. ನಿನ್ನ ಬಯಕೆಯೂ ದುರುದ್ದೇಶಪೂರಿತನಾಗಿರುವುದೇ ಇದಕ್ಕೆ ಕಾರಣ.
ಹೀಗೆ ಹೇಳಿ ದೇವರು ಮಾಯವಾಯಿತು. ಮುಕೇಶನು ಅರ್ಧಾಂಶ ಸಂಪತ್ತು ಹಾಗೂ ಒಂದು ಕಣ್ಣು ಕಳೆದುಕೊಂಡು ದುಃಖಿತನಾದ. ಅದಕ್ಕೆ ಹೇಳೋದು, ಇನ್ನೊಬ್ಬರನ್ನು ಕಂಡು ಅಸೂಯೆ ಪಡಬಾರದು, ಇರುವುದನ್ನೂ ಕಳೆದುಕೊಳ್ಳುತ್ತಾರೆ ಎಂದು ತಿಳಿಯುತ್ತದೆ. ನಮ್ಮ ಕತೆ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ subscribe ಮಾಡಿ.